ಉತ್ತರ ಕುಬೇರನ ಸ್ಥಾನ.
ಹ್ಮ್
ನೈಂಟಿ ಪರ್ಸೆಂಟ್ ಜನ ಸೌತ್ ವೆಸ್ಟ್ ಅನ್ಕೊಂಡ್ಬಿಡ್ತಾರೆ, ಬಟ್ ಆ್ಯಕ್ಚುಲಿ ನಾರ್ತಲ್ಲಿ ಕುಬೇರ ಇರುವಂಥದ್ದು.
ಹ್ಮ್ ಹ್ಮ್
ನಾರ್ತಿನ ದಿಕ್ಪಾಲಕ ಅಥವಾ ದೇವತೆನೇ ಕುಬೇರ.
ಹ್ಮ್
ಸೊ ಹಾಗಾಗಿ ನಾರ್ತಲ್ಲಿ ನೀವು ಇನ್ಕಮ್ ಜಾಸ್ತಿ ಬರಬೇಕು, ನಿಮ್ಗೆ ಆಪರ್ಚುನಿಟೀಸ್ ಬರಬೇಕು, ಕೆರಿಯರ್ಲಿ ಗ್ರೋತ್ ಆಗಬೇಕು, ಪ್ರಮೋಷನ್ಸ್ ಬೇಕು ಅಥವಾ ಹೊಸ ಕಡೆ ನಿಮಗೆ ಜಾಬ್ಸ್ ಬೇಕು ಅಂದ್ರೂ ನಾರ್ತ್ನ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳುವಂಥದ್ದು. ನಾರ್ತಲ್ಲಿ ನೀವು ವಾಟರ್ ರಿಲೇಟೆಡ್ ಏನೇ ಐಟಮ್ಸ್ ಕೂಡ ಇಡ್ಬೋದು, ಅಕ್ವೇರಿಯಂ ಮನೇಲಿ ಇಡುವಂಥವ್ರು ನಾರ್ತಲ್ಲಿ ಇಡ್ಬೋದು.
ಹ್ಮ್
ಅದು ಬಿಟ್ಟು ನಾರ್ತಲ್ಲಿ ಈಗ ನಾವು ಫ್ಲೋಯಿಂಗ್ ವಾಟರ್ ಹಾಕಿ ಅಂತ ಹೇಳ್ತೀವಿ, ಮೌಂಟೇನ್ ಪಿಕ್ಚರ್ಸ್ನ ಹಾಕಿ ಅಂತ ಹೇಳ್ತೀವಿ.
ಹ್ಮ್
ಈ ರೀತಿ ಎಲ್ಲ ಮಾಡೋದ್ರಿಂದ ನಾರ್ತಲ್ಲಿಂದ ಬರುವಂಥ ನಿಮ್ಮ opportunities job related, career related ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಅದೇ ರೀತಿ ನಾರ್ತಲ್ಲಿ ಮನೆ ಎಂಟ್ರೆನ್ಸ್ ಇರೋರು ಬಂದಿದ ತಕ್ಷಣ ಎದುರುಗಡೆ ಚಪ್ಪಲಿ ಸ್ಟ್ಯಾಂಡ್ ಬೇಡ, ಆದಷ್ಟು ನಾರ್ತ್ ಈಸ್ಟಿಗೆ ಮಾಡದೆ ಅದನ್ನು ನಾರ್ತ್ ವೆಸ್ಟ್ ಕಡೆಗೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಅಲ್ಲಿ ಚೆನ್ನಾಗಿ ಆಗ್ಬರುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ನಾರ್ತು ಈಸ್ಟ್ ಎರಡೂ ಲೈಟಾಗಿರಬೇಕು ಮನೆಯಲ್ಲಿ, ವೆಸ್ಟು ಮತ್ತು ಸೌತು ಸ್ವಲ್ಪ ಹೆವಿ ಇರಬೇಕು. ಸೊ ನಾರ್ತ್ ಪೋರ್ಷನಲ್ಲಿ ಬಾರದ ವಸ್ತುಗಳು ಏನೇ ಇಟ್ಟಿದ್ರು ಅದೆಲ್ಲ ರಿಮೂವ್ ಮಾಡಿ ಲೈಟಾಗಿ ಇಟ್ಕೊಳ್ಳಿ ಅಂತ ಹೇಳುವಂಥದ್ದು. ಆ್ಯಂಡ್ ನಾರ್ತ್ ವೆಸ್ಟ್ ಬಂದು ವಾಯುವ್ಯ, ಅಲ್ಲಿ ಕೂಡ ಗಾಳಿ ಆಡಬೇಕಾಗತ್ತೆ ಚೆನ್ನಾಗಿ. ಅಲ್ಲಿ ವಿಂಡ್ ಚೈಮ್ಸ್ನ ಹಾಕುವಂಥದ್ದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಓಕೆ ಓಕೆ ಯಾವ colour is compatible?
blue Blue ನಾರ್ತಿಗೆ blue ನೀರಿನ ಕಲರ್.
Blue.
ಸೊ ಬ್ಲೂನೇ ಹಾಕಬೇಕಂತಿಲ್ಲ, ಕೆಲವೊಂದ್ಸತಿ ನೀವು ಗ್ರೇ ಅಥವಾ ವಾಟರ್ ಕಲರ್ಸ್ನ ಕೂಡ ನೀವು ಲೈಟ್ ಕಲರ್ಸ್ನ ಕೂಡ ನೀವು ತೊಗೋಬೋದು.
Hmm okay okay
and ಇದು ಎಲ್ಲ ಅಲ್ಲಿ ಹಾಕುವಂಥ ನೀವು ಫರ್ನಿಚರ್ಸ್ ಇರ್ಬೋದು, ಪೇಂಟ್ ಇರ್ಬೋದು, ಎಲ್ಲದಕ್ಕೂ ಕೂಡ ಇದು ಮ್ಯಾಟರ್ ಆಗುತ್ತೆ.
hmm hmm ಸೊ ಸಾಕಷ್ಟು ಜನ ಕುಬೇರ ಮೂಲೆ ಸೌತ್ ವೆಸ್ಟ್ ಅಂತ ಅನ್ಕೊಂಡಿರೋದ್ರಿಂದ, ಆದರೆ ಕುಬೇರ ವಾಸಿಸೋ ಸ್ಥಾನ ಉತ್ತರ ಆಗಿರೋದ್ರಿಂದ ನಾವು ಎಲ್ಲಿ ನಮ್ಮ ಒಡವೆ ಅಥವಾ ದುಡ್ಡು, ಸೇ ನಮ್ಮ ಬೀರು ಎಲ್ಲಿಡಬೇಕು?
ಬೀರುನ ನೀವು ಸೌತ್ ವೆಸ್ಟಲ್ಲೇ ಇಡಬೇಕು, ಹಂಗಂತ ನಾರ್ತಲ್ಲಿ ಇಡಿ ಅಂತ ಹೇಳೋದಿಲ್ಲ.
ಹಾ ಹ್ಮ್ ಹ್ಮ್
ಯಾಕಂದರೆ ಬೀರು ಹೆವಿ ಇರುತ್ತೆ. ಸೌತ್ ವೆಸ್ಟಲ್ಲಿ ಇಟ್ಟಂಥ ಒಡವೆಗಳು ಯಾವಾಗಲೂ ಸೇಫಾಗಿರುತ್ತೆ.
ಹ್ಮ್ ಹ್ಮ್
ಓಕೆ, ಯಾಕಂದರೆ ಅದು ರಾಕ್ಷಸರ ಸ್ಥಾನ. ರಾಕ್ಷಸರು ನಾವು ಅಲ್ಲಿ ಏನೇ ಇಟ್ಟರು ಅದನ್ನು ಸೇಫ್ ಗಾರ್ಡ್ ಮಾಡ್ತಾರೆ, ಬೇರೆ ಯಾರೋ ಬಂದು ಅದು ಕದ್ಕೊಂಡು ಹೋಗೋದಕ್ಕೆ ಅಷ್ಟು ಈಸಿಯಾಗಿ ಬಿಡೋದಿಲ್ಲ. ಸೊ ಹಾಗೆ ಅದು ಸೇಫಾಗಿರುತ್ತೆ ಅನ್ನೋದಕ್ಕೋಸ್ಕರ ಸೌತ್ ವೆಸ್ಟಲ್ಲೇ ಇಡಿ ಅಂತ ಹೇಳೋದು.
ಹ್ಮ್
ಕುಬೇರನ ಸಿಂಬಾಲಿಕ್ ಆಗಿ ನಾರ್ತಲ್ಲಿ ಸ್ವಲ್ಪ ದುಡ್ಡಿಡೋ ಅಂಥದ್ದು. ಕುಬೇರ ಒಳಗೆ ಬರೋದಕ್ಕೆ ಜಾಗ ಮಾಡ್ಕೊಳ್ಬೇಕಾದ್ರೆ ಕುಬೇರ ಮಲ್ಕೊಳ್ಳೋದು ಸೌತ್ ವೆಸ್ಟಲ್ಲೇ.
ಓಕೆ ಓಕೆ ಹ್ಮ್
ಕುಬೇರ ನಿಮ್ಮ ಮನೆ ಒಳಗೆ ಬರಬೇಕು, ದುಡ್ಡು ತೊಗೊಂಡು ಬಂದಮೇಲೆ ಅವ್ನು ಎಲ್ಲಿ ಬೇಕಾದ್ರೂ ಕುತ್ಕೊಳ್ಳಿ ಮಲ್ಕೊಳ್ಳಿ ಅಲ್ವಾ. ಸೊ ಹಾಗಾಗಿ ಒಳಗೆ ಬರೋದಕ್ಕೆ ನೀವು ಆಪರ್ಚುನಿಟೀಸ್ಗೆ ಜಾಗ ಮಾಡ್ಕೊಳ್ಬೇಕು.
ಹ್ಮ್
ನಾರ್ತನ್ನು ನೀವು ಕ್ಲೀನಾಗಿ ಇಟ್ಕೋಬೇಕು. ಇನ್ನೂ ಬೇಕಾದ್ರೆ ನಾರ್ತಲ್ಲಿ ಕುಬೇರ ಒಳಗೆ ಬರ್ತಾ ಇರೋ ಥರ ಒಂದು ಕುಬೇರನ ಸ್ಟ್ಯಾಚ್ಯೂವನ್ನು ಕೂಡ ನೀವು ಇಡ್ಬೋದು.
ಹ್ಮ್ ಸೊ ಕುಬೇರನ ಫೋಟೋನ ನಾರ್ತ್ಗೆ ಹಾಕೊಳ್ಳೋದು, ಹಾ ವಿಗ್ರಹ.
ಫೋಟೋ ಅಲ್ಲ, ವಿಗ್ರಹ.
ಓಕೆ, ಕುಬೇರನ ಓಕೆ ಕುಬೇರನ ವಿಗ್ರಹ ಉತ್ತರ ದಿಕ್ಕಲ್ಲಿಡೋದು.
ಫೋಟೋ ಹಾಕಬೇಡಿ. ಹೌದು,
ಉತ್ತರ ದಿಕ್ಕಲ್ಲಿ ಕುಬೇರ ಕುಬೇರನ ಮೂಲೆ ಅದಾಗಿರೋದ್ರಿಂದ ಅಲ್ಲೊಂದು ಸ್ವಲ್ಪ ದುಡ್ಡನ್ನ ಇಟ್ಟಾಗಿಡೋದು ಅಥವಾ ಒಡವೆನ ಇಟ್ಟಾಗಿಡೋದು. ಆದರೆ ಮೇನ್ ಆಗಿ ನಾವು ಸ್ಟೋರ್ ಮಾಡಬೇಕಾಗಿರೋದು ಸೌತ್ ವೆಸ್ಟಲ್ಲಿ, ನೈಋತ್ಯದಲ್ಲಿ.
ಸೌತ್ ವೆಸ್ಟ್ ನೈಋತ್ಯದಲ್ಲಿ.